Hi friends, welcome to my YouTube channel. ಈ ವಿಡಿಯೋ ಒಂದು ದಾಂಡಿಯಾ ಡ್ಯಾನ್ಸಿನ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಆಗಿರುತ್ತೆ. Thank you so much all of you. Welcome to my YouTube channel. ನಮ್ಮ ಗದಗ ಜಿಲ್ಲೆ ನರಗುಂದದಲ್ಲಿ ದಸರಾ ನಿಮಿತ್ತವಾಗಿ ದಾಂಡಿಯಾ ಡ್ಯಾನ್ಸನ್ನು ಹಮ್ಮಿಕೊಂಡಿದ್ದರು. ನನ್ನ ಮಗಳನ್ನ ನಾನು ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತಾ ಇದ್ದೀನಿ, ಭರತನಾಟ್ಯ ಕ್ಲಾಸಿಗೆ. ಆ ಭರತನಾಟ್ಯ ಕ್ಲಾಸ್ನ ಶಿಕ್ಷಕರಾದ ದೀಪಿಕಾ ಮಿಸ್ ಅವರು ಈ ದಾಂಡಿಯಾ ನೃತ್ಯವನ್ನು ನಮಗೆಲ್ಲ ಹೇಳಿಕೊಟ್ಟು ಆ ಡ್ಯಾನ್ಸನ್ನು ನಮಗೆ ಮಾಡಲು ಪ್ರೋತ್ಸಾಹಿಸಿದರು. ಅದಕ್ಕಾಗಿ ಅವರಿಗೆ ಥ್ಯಾಂಕ್ಸನ್ನು ಹೇಳ್ತೀನಿ. Thank you so much Deepika miss. And ಈ ಡ್ಯಾನ್ಸಲ್ಲಿ ನಾವು ಭಾಗವಹಿಸಿ ಪೇರೆಂಟ್ಸ್ ಅಷ್ಟೇ ಅಲ್ಲ, ಅದರಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಿದರು. ಸೊ ನಾವೆಲ್ಲರೂ ಭಾಗವಹಿಸಿ ತುಂಬ ಖುಷಿಯಾಯಿತು. ಮತ್ತು ನಮಗೆ ನಮಗೂ ಒಂದು ಬೇರೆ ಥರ ಮನರಂಜನೆ ಆಯಿತು ಅಂತ ಹೇಳ್ಬೋದು. Thank you one and all. ಒಂದು ಎರಡು ದಿನ ನಮಗೆ ಪ್ರಾಕ್ಟೀಸ್ ಕೊಟ್ಟಿದ್ದರು. ಎರಡು ದಿನ ಪ್ರಾಕ್ಟೀಸ್ ಹೇಳಿದರು ನಮಗೆ. ಹೋಗಿದ್ವಿ ಕ್ಲಾಸ್ಗೆ, ಪ್ರಾಕ್ಟೀಸ್ ಮಾಡಿದ್ವಿ ಒಂದೆರಡು ದಿನ. ಆಮೇಲೆ ನಾವು ಈ ಡ್ಯಾನ್ಸನ್ನ ಮಾಡಿದ್ವಿ. ಎಲ್ಲರಿಗೂ ತುಂಬ ಖುಷಿಯಾಯಿತು. ಸೊ ಒಂದಿಷ್ಟು ಜನ ಫೋಟೋನು ತೆಗೆಸ್ಕೊಂಡ್ವಿ ನಾವು, ಮತ್ತು ನೇಬರ್ಸು, ಆಮೇಲೆ ನಾನು, ನನ್ನ ಮಕ್ಕಳು ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಒಂದೆರಡು ಫೋಟೋ ತೆಗೆಸ್ಕೊಂಡಿದ್ದೀನಿ. ಆ ಫೋಟೋಸನ್ನ ಒಂದಿಷ್ಟು ನಾನು ಇಲ್ಲಿ ಪ್ಲೇ ಮಾಡಿದ್ದೀನಿ, ನೀವೆಲ್ಲ ನೋಡ್ಬೋದು. Thank you. ಇದು ನಮ್ಮ ಗದಗ ಜಿಲ್ಲೆ ನರಗುಂದದಲ್ಲಿ ವಿಠ್ಠಲ ಮಂದಿರದಲ್ಲಿ ನೆರವೇರಿದ ದಾಂಡಿಯಾ ಡ್ಯಾನ್ಸ್ ದಸರಾ ನಿಮಿತ್ತವಾಗಿ ಜರುಗಿತ್ತು. ಇದರ ವಿಡಿಯೋ ಆಗಿತ್ತು. Thank you so much ಎಲ್ಲರೂ ವೀಕ್ಷಿಸಿದ್ದಕ್ಕೆ. Thank you so much. Thank you one and all. Please subscribe to my YouTube channel. Thank you. Thank you so much.
जाता है, जाता है, चढ़ जाता है, चढ़ जाता है।